ಆಗಿ ಸೇರ್ಪಡೆಯಾಗಿರುವ ವೈದ್ಯರ ಪರಿಚಯವನ್ನು ಮಾಡಿಕೊಡಲು ಇಚ್ಛಿಸುತ್ತೇನೆ. ನಮ್ಮ ಬಾನವಿ ಕುಟುಂಬಕ್ಕೆ ಹೊಸದಾಗಿ ಇನ್ಹೌಸ್ ಕನ್ಸಲ್ಟೆಂಟ್ ಆಫ್ ನೆಫ್ರಾಲಜಿಸ್ಟ್ ಆಗಿ ಸೇರ್ಪಡೆಯಾಗಿರುವ ಡಾಕ್ಟರ್ ಮನು ಕೆ ರವರು M D in general medicines Mysuru medical ಕಾಲೇಜ್ನಲ್ಲಿ ಹಾಗೂ ಒಂದೇ ಓಂಕಾರ ಚಾಮರ ಕರ್ಣನೆ ಶಂಕರ ಸುತ ಶರಣು ವಿನಾಯಕ ಮಂಗಳವರ ಶರಣು. ಒಂದೇ ಓಂಕಾರ ಚಾಮರ ಕರ್ಣನೆ ಶಂಕರ ಸುತ ಶರಣು ವಿನಾಯಕ ಮಂಗಳವರ ಶರಣು. ವಿಕಟನೆ ವಿಮಲನೆ ಏಕದಂತನೆ, ವಿಕಟನೆ ವಿಮಲನೆ ಏಕದಂತನೆ, ಶುಭವರ್ಣ ಗೌರಿ ಸುತನೆ. ವಿಕಟನೆ ವಿಮಲನೆ ಏಕದಂತನೆ ಶುಭವರ್ಣ ಗೌರಿ ಸುತನೆ. ಅವರಿಲ್ಲವೂ ಸುಮುಖನೇ ಕಪಿಲನೆ ಧೂಮ್ರವರ್ಣನೆ, ಸುಮುಖನೇ ಕಪಿಲನೆ ಧೂಮ್ರವರ್ಣನೆ, ಗಣನಾಥ ನಿನಗೆ ವಂದನೆ. ನಿನ್ನನೆ ಎಂದೆಂದು ಸ್ತುತಿ ಮಾಡುವೆ, ಹಾಡಿ ಕೊಂಡಾಡುವೆ, ಪೂಜೆ ವ್ರತ ಮಾಡುವೆ. ಮಧೂರು ಗಣಪತಿ ಶರವು ಗಣಪತಿ ಕುಂಭಾಶಿ ಗಣಪತಿ ಶರಣು. ಅಟ್ಟಿಯಂಡಿ ಗಣಪತಿ ಇಡಗುಂಜಿ ಗಣಪತಿ ಗೋಕರ್ಣ ಗಣಪತಿ ಶರಣು.
ಮಧುಮೇಹ ಕಾಯಿಲೆಗೆ ಬಹಳ ಮುಖ್ಯವಾದ ಒಂದು ಹಾರ್ಮೋನ್ ಇನ್ಸುಲಿನ್ ಅನ್ನ ಆವಿಷ್ಕಾರ ಮಾಡಿದ ಇಬ್ಬರು ಸೈಂಟಿಸ್ಟ್ಗಳಲ್ಲಿ ಒಬ್ಬರಾದ ಸರ್ ಫ್ರೆಡ್ರಿಕ್ ಬಂಟಿಂಗ್ ಅನ್ನೋರ ಹುಟ್ಟುಹಬ್ಬದ ದಿನವಾದ ನವೆಂಬರ್ ಹದಿನಾಲ್ಕನ್ನ ವಿಶ್ವದಾದ್ಯಂತ ವಿಶ್ವ ಮಧುಮೇಹ ದಿನ ಅಂತ ಆಚರಿಸಲಾಗುತ್ತೆ. ಇದರ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ಎಲ್ಲ ಜನಸಾಮಾನ್ಯರಲ್ಲಿ ಆ, ಆ, ಈ ಮಧುಮೇಹ ಕಾಯಿಲೆಯ ಬಗ್ಗೆ ಒಂದು ಜಾಗೃತಿಯನ್ನ ಮೂಡಿಸೋದು. ಬಹುಶಃ ಪ್ರಪಂಚದಾದ್ಯಂತ ಇದರಷ್ಟು ಒಂದು ದೊಡ್ಡ ಕ್ಯಾಂಪೇನ್, ಇದರಷ್ಟು ಒಂದು ದೊಡ್ಡ ಜಾಗೃತಿ ಜಾಥಾ ಕಾರ್ಯಕ್ರಮ ಮತ್ತೊಂದು ಯಾವುದು ಇರ್ಲಿಕ್ಕಿಲ್ಲ. ಇವತ್ತಿನ ದಿನ ಮಧುಮೇಹದ ಬಗ್ಗೆ ಹೇಳೋದಾದ್ರೆ, ಸಂಕ್ಷಿಪ್ತವಾಗಿ ಒಂದು ನಾಲ್ಕು ಸಾಲುಗಳಲ್ಲಿ, ಮಧುಮೇಹ ಒಂದು ಸಾಮಾನ್ಯವಾದ ಆ, ರೋಗ ಆಗೋಗಿದೆ. ಇವತ್ತಿನ ದಿನಗಳಲ್ಲಿ ಸುಮಾರು ಹತ್ತರಿಂದ ಹನ್ನೆರಡು ಕೋಟಿ ಜನ ನಮ್ಮ ದೇಶದಲ್ಲೇ ಈ ಮಧುಮೇಹದ ಕಾಯಿಲೆಯಿಂದ ಬಳಲ್ತಾ ಇರ್ಬೋದು. ಇನ್ನೂ ಸುಮಾರು ಒಂದು ಹತ್ತರಿಂದ ಹದಿನೈದು ಕೋಟಿ ಜನಕ್ಕೆ ಮಧುಮೇಹ ಇರುತ್ತೆ, ಆದರೆ ಅವರಿಗೆ ಪತ್ತೆ ಆಗಿರೋದಿಲ್ಲ ಅಥವಾ ಅವ್ರು ತೋರಿಸ್ಕೊಂಡಿರೋದಿಲ್ಲ ಅಥವಾ ಅದು ಡಿಟೆಕ್ಟ್ ಆಗಿರೋದಿಲ್ಲ. ಸೊ ಹಾಗಾಗಿ ಪ್ರತಿ ಹತ್ತು ಜನಗಳನ್ನ ತಗೊಂಡ್ರೆ ನೀವು ಅದರಲ್ಲಿ ಒಬ್ಬರಿಗೆ ಅಥವಾ ಇಬ್ಬರಿಗೆ ಮಧುಮೇಹದ ಕಾಯಿಲೆ ಇರೋ.
ಡಾಕ್ಟರ್ಸ್ ಇರ್ಬೋದು, ಮಕ್ಕಳು ಇರ್ಬೋದು, ಮಾಧ್ಯಮ ಮಿತ್ರರು ಇರ್ಬೋದು. World Diabetes Day, as a police officer diabetes ಬಗ್ಗೆ ಮಾತಾಡಿದರೆ ತಪ್ಪಾಗುತ್ತೆ, but still diabetes is not a unknown thing. ಅದೇನು ತುಂಬ ಕಾಂಪ್ಲಿಕೇಟೆಡ್ ಥಿಂಗ್ ಅಲ್ಲ ಅಂತ ಅನ್ಕೋತೀನಿ. Diabetes is not at all a disease if you manage your lifestyle. Even though you have a diabetes, you have to manage your lifestyle. You have to check on your diet, you have to check on your physical activity ಅಂತ ಹೇಳ್ತಾರೆ. But still prevention is better than cure. ಯಾಕಂದರೆ ಈಗ ಡಯಾಬಿಟೀಸ್ ನಾವು ನೋಡ್ತೀವಿ, ಎಲ್ಲರೂ ವಯಸ್ಸಾದ್ಮೇಲೆ ಬರುತ್ತೆ, ಅರವತ್ತಾದ್ಮೇಲೆ ಬರುತ್ತೆ ಅಂತ ಆ ರೀತಿ ಏನೂ ಇಲ್ಲ. ಈವನ್ ಚಿಕ್ಕ ಮಕ್ಕಳಲ್ಲಿ ಬಿಲೋ ಏಯ್ಟೀನ್ ಇಯರ್ಸಲ್ಲಿ ನಾವು ನೋಡ್ತೀವಿ, ಸಿಕ್ಸ್ ಇಯರ್ಸ್ ಸೆವೆನ್ ಇಯರ್ಸ್ ಮಕ್ಕಳಿಗೂ ಸಹ ಡಯಾಬಿಟೀಸ್ ಇದೆ. ಸೊ ನಾವು ಇನಿಷಿಯಲಿ ಸ್ಟೇಜ್ ಏನು ಈಗ ಡಾಕ್ಟರ್ ಜಯಂತ್ ಅವ್ರು ಹೇಳಿದರು, ಇನಿಷಿಯಲ್ ಸ್ಟೇಜಲ್ಲೇ ನಾವು ಅದನ್ನು ಪತ್ತೆ ಮಾಡಿದ್ರೆ definitely we can cure it, we can manage our lifestyle. But ಒಂದು ರೀತಿ ಒಳ್ಳೇದು, ಯಾಕಂತಂದರೆ ಏನು ತಿಂತಾ ಇದ್ದೀವಿ ಅಂತ ಚೆಕ್ ಮಾಡ್ತೀವಿ ನಾವು, ಫಿಸಿಕಲ್ ಆ್ಯಕ್ಟಿವಿಟೀಸ್ ಮಾಡಿದ್ವಿಲ್ಲೋ ಅಂತ will be always alert. And I don't think so World Diabetes ಇವತ್ತು ಏನು ಬಾನವಿ ಹಾಸ್ಪಿಟಲ್ ಅರೇಂಜ್ ಮಾಡಿದೆ, ವಾಕೆಥಾನ್ ಏನಿಟ್ಟಿದೆ, ಬೆಟರ್ ದ್ಯಾನ್ that ಏನು ಬೇರೆ ಆಪ್ಷನ್ಸು ಸೂಕ್ತ ಅಲ್ಲ. But it is a very nice to know that they have arranged a walkathon. ಅಂದರೆ ಕೀಪ್ ಆ್ಯಕ್ಟಿವ್. ನಿಮಗೆ ಗೊತ್ತಿರ್ಬೋದು ಎಲ್ಲರೂ ಯಾರಾದರೂ, ಇಕಿಗಾಯ್ ಅಂತ ಒಂದು ಬುಕ್ ಇದೆ, ಅದರಲ್ಲಿ ಜಪಾನಲ್ಲಿ ಓಕಿನವಾ ಅಂತ ಒಂದು ಪ್ಲೇಸು, ಅಲ್ಲಿ ಎಲ್ಲರೂ ನೂರು ವರ್ಷಕ್ಕಿಂತ ಜಾಸ್ತಿ ಬಾಳ್ತಾರೆ. The basic staple ಒಂದು ಏಜ್ ಅಂದರೆ ಒಂದಲ್ಲಿ ನೂರು ವರ್ಷ, ಅಲ್ಲಿ ನೂರ ಹತ್ತಿದ್ದಾರೆ, ನೂರ ಮೂವತ್ತಿದ್ದಾರೆ, ಆ ವಯಸ್ಸವರೆಲ್ಲ ಇರ್ತಾರೆ. ಸೊ ಅದ್ರ ಏನು ವಿಶೇಷತೆ ಅಂದರೆ ಓನ್ಲಿ ಜಸ್ಟ್ ಕೀಪ್ ಮೂವಿಂಗ್, ಓಡಾಡ್ತಿರ್ಬೇಕು, ವಾಕ್ ಮಾಡ್ತಾ ಇರಬೇಕು, ಆಕ್ಟಿವ್ ಇರಬೇಕು. ಅವರು ಏನು ಜಾಸ್ತಿ ಜಿಮ್ ಮಾಡೋದಿಲ್ಲ, ಏನಿಲ್ಲ, ಬಟ್ ಆಕ್ಟಿವ್, ಕೀಪ್ ಮೂವಿಂಗ್, ಒಂದೇ ವರ್ಡ್ ಇರುತ್ತೆ ಅದು. ಸೊ ಆ ರೀತಿ ನೀವೆಲ್ಲರೂ ಮಕ್ಕಳು ಸಹ, ಇಲ್ಲೆಲ್ಲ ತುಂಬ ಜಾಸ್ತಿ ಜನ ಮಕ್ಕಳು ನೋಡ್ತಾ ಇದ್ದೀನಿ. Health is important for your mind also.
ಈಗ ವಾಕಥಾನ್ ಬರೋದಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಸಾಲಾಗಿ ನಿಂತ್ಕೊಬೇಕು. ಮೂರ್ ಮೂರ್ ಜನ, ನಾನು ಏನ್ ಹೇಳಿದ್ದೀನಿ, ದಯವಿಟ್ಟು ಮೊದಲು ಮಹಿಳಾ ವಿಭಾಗದವರು ಮಹಿಳಾ ವಿಭಾಗದವರು ಮುಂದೆ ಹೋಗಿ, ನಂತರ ಪುರುಷರು, ಹುಡುಗರು. ದಯವಿಟ್ಟು ಒಂದು ನಿಮಿಷ ಎಲ್ಲ ಕರೆಕ್ಟಾಗಿ ಕೂರಿ.
Jungle. Audio Jungle.